Hi friends, welcome to my YouTube channel. Karna ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ, ಹೈಪ್ ಮಾಡಿ.
ನಂಗೆ ತುಂಬಾ ಹಸುವಾಗ್ತಿದೆ ಸರ್. ಇಲ್ಲಿ ನೋಡಿದ್ರೆ ಏನು ಸಿಗ್ತಿಲ್ವಲ್ಲ.
ರೀ, ಅದೇನ್ ಫುಡ್ ಆರ್ಡರ್ ಮಾಡಿ ಡೆಲಿವರಿ ತಗೊಳ್ಳೋಷ್ಟು ಈಸಿನಾ? ನಿಮ್ ದೇವ್ರ ಹತ್ರ ಬೇಡ್ಕೊಳ್ಳಿ, ಏನಾದ್ರೂ ಸಿಗ್ಬೋದು.
ಕೃಷ್ಣ, ನಾನ್ ನಿಂಗೆ ಎಷ್ಟೆಲ್ಲ ಪೂಜೆ ಮಾಡಲ್ಲ. ಪ್ರತಿ ಸಲ ಪೂಜೆ ಮಾಡುವಾಗ ನಿನಗೆ ತಾನೆ ಈಗ ನಾನು ಇಲ್ಲಿ ಹೊಟ್ಟೆ ಹಸುವಿಂದ ಸಾಯ್ತಾ ಇದ್ದೀನಿ, ಅಟ್ಲೀಸ್ಟ್ ಒಂದ್ ಫ್ರೂಟ್ಸ್ ಆದ್ರೂ ಕೊಡ್ಬಾರ್ದ ನೀನು? ಕಿಟ್ಟಪ್ಪ.
ಕಿಟ್ಟಪ್ಪನ? ಯಾರ್ರೀ ಅದು?
ನಾನ್ ನನ್ ಕೃಷ್ಣಂಗೆ ಪ್ರೀತಿಯಿಂದ ಕರೆಯೋ ಹೆಸರು. ನೀವ್ ಕ್ವಶನ್ ಮೇಲೆ ಕ್ವಶನ್ ಮಾಡ್ತಿದ್ರಲ್ಲ, ನನ್ಗೆ ಹಸುವಾಗ್ತಿದೆ ಸರ್.
ಬನ್ನಿ ಬೋರು. ಏನ್ರಿ?
ಸಿಗುತ್ತೆ ಅಲ್ಲ, ಸಿಕ್ಕೇ ಬಿಡ್ತು ಸರ್.
ರೀ, ಅದ್ ತಿನ್ಬಾರ್ದು ರೀ, ಅದ್ ಯಾವ ಜಾತಿದೋ ಏನೋ.
ಶಾಂತಂ ಪಾಪ ಮನ್ನಿ ಸರ್, ಜಾತಿ ಭೇದ ಎಲ್ಲ ನೋಡ್ಬಾರ್ದು. ಪಾಲಿಗ್ ಬಂದಿದ್ ಪಂಚಾಮೃತ ದೇವ್ರೇ ಕಳ್ಸಿರ್ದು ಅನ್ಸುತ್ತೆ, ಕಣ್ಣಿಗೆ ಹೊಚ್ಕೊಂಡ್ ತಿಂತಾ ಇರ್ಬೇಕಷ್ಟೇ.
ಹಣ್ಣಲ್ಲಿ ವಿಷ ಇರುತ್ತೆ, ಇದ್ಯಾವ್ದು?
ಕೊಡಿ ಸರ್, ಈ ಟೈಮಲ್ಲಿ ಕ್ವಾಲಿಟಿ ಟೆಸ್ಟ್ ಮಾಡ್ತಿದ್ದೀರಾ, ಹೊಟ್ಟೆ ಹಸುವಿಂದ ಸಾಯ್ತಾ ಇದೀನಿ.
ರೀ, ಅದ್ರಲ್ಲಿ ಸ್ಮೆಲ್ ಬರ್ತಿದೆ.
ಅಯ್ಯೋ, ಸ್ಮೆಲ್ಲು ಇಲ್ಲ ಏನಿಲ್ಲ.
ತಿನ್ಬೇಡ್ರಿ, ಒಂಥರ ಸ್ಮೆಲ್ ಇದೆ.
ಕಾಡಲ್ಲಿ ಬೆಳೆಯೋ ಹಣ್ಣಲ್ವ ಸರ್, ಪರ್ಫ್ಯೂಮ್ ಹಾಕಿರಲ್ಲ ಅಷ್ಟೇ. ಏನ್ ಹೇಳಿ, ಹಣ್ಣು ಮಾತ್ರ ಸಕ್ಕತ್ತಾಗಿದೆ. ತಗೊಳ್ಳಿ ಸರ್, ತಿನ್ನಿ.
ಬೇಡ ರೀ, ಅದ್ರಲ್ಲಿ ಏನಿರುತ್ತೋ ಏನೋ, ಅದ್ ಹಂಗ್ ತಿನ್ಬಾರ್ದು.
ನೀವು ಬಿಟ್ರೆ ಹೀಗೆ ಮಾತಾಡ್ತಾನೆ ಇರ್ತೀರಾ, ನಿಮ್ಗೂ ಹಸಿವಿದೆ ಅಂತ ನಂಗೂ ಗೊತ್ತು. ಸುಮ್ನೆ ತಿನ್ನಿ.
ಬೇಡ ಬೇಡ.
ನೀವು ನನ್ ಮಾತು ಕೇಳಲ್ಲ, ತಗೊಳ್ಳಿ ತಗೊಳ್ಳಿ ತಿನ್ನಿ. ಎಷ್ಟು ಸ್ವೀಟ್ ಆಗಿದೆ ತಾನೆ ಹಣ್ಣು? ಇನ್ನು ಬೇಕು ಅನ್ಸ್ತಿದೆ ತಾನೆ?
ನನ್ ಮಾತೆಲ್ ಕೇಳ್ತೀರಾ ನೀವು?
That's the power of girl.
ಏನಂದ್ರಿ?
ನಾನೇನಾದ್ರೂ ನಿಮ್ ಮಾತ್ ಕೇಳಿದಿದ್ರೆ ಈ ಕಾಡಲ್ಲೂ ISI aero mark ಹಣ್ಣನ್ನೇ ಹುಡುಕ್ತಿದ್ವಿ. ಸುಮ್ನೆ ತಗೊಳ್ಳಿ ತಿನ್ನಿ.
ಬೇಡ ರೀ.
ತಗೊಳ್ಳಿ ಸರ್, ಚೆನ್ನಾಗಿದೆ ತಾನೆ?
ಪರವಾಗಿಲ್ಲ ಕಣ್ರಿ, ನಿಮ್ಗೂ ಒಳ್ಳೆ ಟೇಸ್ಟ್ ಇದೆ.
ಅದಕ್ಕೆ ಅಲ್ವಾ ಸರ್ ನಾನು ನಿಮ್ಮನ್ನ ಸೆಲೆಕ್ಟ್ ಮಾಡಿರೋದು.
ಹಾ?
Thank you sir. ಒಂದ್ ನಿಮಿಷ ಇಟ್ಕೊಳ್ಳಿ.
ನೆಟ್ವರ್ಕ್ ಇದ್ರೆ ನಿಮ್ಮ ಅಕ್ಕಂಗಾದ್ರೂ ಒಂದ್ ಫೋನ್ ಮಾಡೋಣ.
ಸರ್, ಇಷ್ಟೊತ್ತಿಗೆ ಏನಾದ್ರೂ ಅರ್ಧ ಕಡ್ಡಿ ನೆಟ್ವರ್ಕ್ ಇದ್ದಿದ್ರು ನಮ್ಮ ಅಕ್ಕ ಇಷ್ಟೊತ್ತಿಗೆ 100 ಕಾಲ್ ಮಾಡಿರೋಳು. ಇನ್ನೂ ಕಾಲ್ ಬಂದಿಲ್ಲ ಅಂದ್ರೆ ಯಾವ್ದೇ ರೀತಿ ನೆಟ್ವರ್ಕ್ ಸಿಕ್ಕಿರಲ್ಲ. ಹೇಗಿದ್ರು ಆಮೇಲೆ ಬೈಸ್ಕೊಳ್ಳೋದಲ್ವಾ. ಈಗ ಹೊಟ್ಟೆ ಪಾಡಿನ ಬಗ್ಗೆ ನೋಡ್ಕೊಳ್ಳೋಣ ಇರಿ.
ಸಾಕಲ್ವಾ? ಬನ್ನಿ.
ತಗೊಳ್ಳಿ.
ತಗೊಳ್ಳಿ. ಏನ್ ಮಾಡ್ತಿದ್ದೀರ ಅಂತ ಯೋಚನೆ ಮಾಡ್ತಿದ್ದೀರಾ? ಮುಂದೆ ಯಾವ್ದಾದ್ರು ಕಾಡಲ್ಲಿ ನಮ್ ತರನೇ ಕಳ್ದೋದ್ರೆ ಅವ್ರಿಗೂ ಇದೇ ರೀತಿ ರುಚಿಯಾಗಿ ಹಣ್ ಸಿಗ್ಲಿ ಅಂತ ಅದನ್ನ ಫ್ಯೂಚರ್ ಪ್ಲಾನಿಂಗ್ ಮಾಡ್ತಿದ್ದೀನಿ.
ನಿಮ್ಮಂತ ಬುದ್ಧಿವಂತರನ್ನ ನಂಬ್ಕೊಂಡು ಬರೋ ನನ್ನಂತ ದಡ್ಡ ಇನ್ಯಾರು ಇಲ್ಲ ಬಿಡಿ.
ಸರ್, ರೇಗಿಸ್ತಿದ್ದೀರಾ ನನ್ನ?
ಇಲ್ಲ.
ನೀವೇನಾದ್ರೂ ಮ್ಯೂಸಿಕ್ ಹಾಕಿದ್ದೀರಾ?
ಇಲ್ಲೇ ಇದೆಯಲ್ರಿ.
ಅಲ್ಲಿ ನೋಡಿ, ಮರ ಗಿಡ ಎಲ್ಲ ಡ್ಯಾನ್ಸ್ ಆಡ್ತಿದಾವೆ.
ಸರಿ ಅಣ್ಣ.
ಯಾಕ್ ನಗ್ತಾ ಇದ್ದೀರಾ?
ರೀ, ಡಾನ್ಸ್ ಮಾಡ್ತಿರೋದು ಮರ ಗಿಡ ಅಲ್ಲ ರೀ, ನೀವು.
ನಾನು ಡ್ಯಾನ್ಸ್ ಮಾಡ್ತಾ ಇದ್ದೀನ. ಸಾಕು ಸುಮ್ನೆ ಇರಿ ಸರ್.
ಇಲ್ವಾ?
ಹ್ಮ್ ಹ್ಮ್ ಸರ್, ಆದ್ರೂ ಏನೋ ಒಂಥರ ಆಗ್ತಿದೆ, ಮನ್ಸೆಲ್ಲ ತೇಲ್ದಂಗ್ ಆಗ್ತಿದೆ, ಆಕಾಶದಲ್ಲಿ ಹಾರ್ದಂಗ್ ಆಗ್ತಿದೆ, ಯಾರೋ ಜೋಕಾಲಿ ನನ್ನ ತೂಗ್ದಂಗ್ ಅನ್ಸ್ತಿದೆ ಸರ್.
ನಂಗೂ ಲೈಟ್ ಲೈಟ್ ಆಗಿ ಶುರು ಆಗಿದೆ.
ಹಾ.
ನೀವು ಜೋಕಾಲಿ ಮೇಲೆ ಕುತ್ಕೊಂಡ್ಮೇಲೆ ಹಣ್ಣು ಪೂರ ತಿಂದ್ಮೇಲೆ ನಾನೇ ಜುಲಾನಿ ಆಡಿಸ್ತೀನಿ.
ಇಂಜೆಕ್ಷನ್ ಕೊಡೋಣ. ಸರಿ ಅಣ್ಣ. ಒಳ್ಳೆ ಡ್ರಗ್ಸ್ ಮಾಲಣ್ಣ, ಇದೇನೋ ತಗೊಂಡ್ರೆ ರಾತ್ರಿ ಹೊತ್ತಲ್ಲೇ ಸೂರ್ಯನ್ ನೋಡ್ಬೋದು.
ಇದೊಂದೇ ದಾರಿ ಇರೋದು. ಅವ್ರು ಈ ರೋಡಲ್ಲಿ ಬಂದಾಗ ಎಲ್ಲಿ ನೋಡಿದ್ರು ಹೆಣ್ ಸಿಗ್ಬೇಕು, ಹಂಗ ವ್ಯವಸ್ಥೆ ಮಾಡಿ.
ಸರಿ ಅಣ್ಣ.
ತೋಳೆ. ನಶೆ ಇದೆ ಅಂತ ಹಣ್ ತಿಂದ್ರೆ ತಿಂದಿದ್ದೆಲ್ಲ ಕಕ್ಕಿಸ್ಬಿಡ್ತೀನಿ, ಹುಷಾರ್.
ಇಲ್ಲ ಅಣ್ಣ.
ಕೂತಾಗ ಹುಲಿ ತರ ಗುರ್ರಂತ ಇದ್ರು ಭಾವ. ಇವಾಗ ಹಾಲು ಕುಡಿಯೋ ಬೆಕ್ಕಿನ ತರ ಆಗ್ಬಿಟ್ಟಿದ್ದಾರೆ. ಪಾಪ, ಯಾರ್ ಶಾಪನೋ ಏನೋ.
ಇಷ್ಟು ವರ್ಷ ನನ್ ಡ್ಯಾಡ್ ಅಂತ ಕರೆದಿದ್ದು ನಿಮ್ಮನ್ನ ಅಂತ ನನಗೆ ಅನುಮಾನ ಹುಟ್ಟೋ ತರ ಆಗ್ತಿದೆಯಲ್ಲ ಡ್ಯಾಡ್. ಛೆ, ನಿಮ್ ಜೊತೆ ಮಾತಾಡಕ್ಕೂ ಯೋಚಿಸ್ಬೇಕಾ ನಾನು?
ಹೇಗಿದೆ ನಾನ್ ಮಾಡಿದ ಅಡ್ಗೆ? ಕುಕಿಂಗ್ ಕಾಂಪಿಟೇಷನ್ಗೆ ಅಂತ ಹೋದ್ರೆ ನನಗೆ ಫಸ್ಟ್ ಪ್ರೈಸ್ ಅಲ್ವಾ?
ಖಾರಕ್ಕೆ ಏನಾದ್ರು ಎಲ್ಲೋ ನಿಂಬೆಹಣ್ಣು ನೋಡಿದ್ನಲ್ಲ, ನಿಂಬೆಹಣ್ಣು ಕೊಡು.
ಡ್ಯಾಡ್.
ಮಾಡ್ತಿದಾರೆ? ಕರ್ಣ ಮತ್ತೆ ನಿಧಿ ಬಗ್ಗೆ ಏನಾದ್ರೂ ಗೊತ್ತಾಯ್ತಾ?
ಅಲ್ಲಿಂದ ತಕ್ಷಣ ಹೊರಟು ಬನ್ನಿ ಅಂತ ಹೇಳೋದಕ್ಕೆ ಫೋನ್ ಮಾಡಿದೆ. ನೀನ್ ಇಲ್ದೆ ಇಲ್ಲಿ ಊಟ ತಿಂಡಿ ಏನು ಸರಿಯಾಗಿ ಆಗ್ತಿಲ್ಲ ಕಣೆ.
ಮೊದಲನೇ ಸಲ ಏನೋ ಒಂದ್ ಬಾಯ್ಬಿಟ್ಟು ಕೇಳ್ತಿದ್ದಾರೆ, ಇಲ್ಲಿ ನೋಡಿದ್ರೆ ಹೀಗಾಗಿದೆ. ಹೇಗಪ್ಪ ಹೇಳೋದು?
ಸರಿ ತೇಜಸ್, ಆಮೇಲೆ ಮಾಡ್ತೀನಿ. ಛೇ, ಕರ್ಣ ನಿಧಿ ಎಲ್ಲಿಗೆ ಹೋದ್ರು? ಎಷ್ಟ್ ಸಲ ಕಾಲ್ ಮಾಡಿದ್ರು ಪಿಕ್ಕೆ ಮಾಡ್ತಿಲ್ವಲ್ಲ.
ಮಾಲ್ತಿ.
ರೀ, ಇಲ್ಲಿ ಸರಿ ಕೇಳಿಸ್ತಿಲ್ಲ, ನಾನೇ ನಿಮ್ಗೆ ಆಮೇಲೆ ಫೋನ್ ಮಾಡ್ತೀನಿ.
ಆದ್ರೆ ನನಗೆಲ್ಲ ಕೇಳಿಸ್ತು. ಏನಾಗ್ತಿದೆ ಅಲ್ಲಿ? ನಿಧಿನು ಕರ್ಣ ಎಲ್ಲಿ ಹೋಗಿದ್ದಾರೆ?
ಅದು ನಮಗೂ ಸರಿ ಗೊತ್ತಾಗ್ತಿಲ್ಲ. ಇಲ್ಲೇನೋ ಸರಿ ಇಲ್ಲ ಅನ್ಸ್ತಿದೆ. ಆದ್ರೆ ನೀವೇನ್ ಗಾಬರಿ ಆಗ್ಬೇಡಿ, ನಾನೇ ಆಮೇಲೆ ಫೋನ್ ಮಾಡ್ತೀನಿ.
ಹಳ್ಳಿಲಿ ಅವರಿಬ್ಬರಿಗೆ ಎಲ್ಲೂ ಹೋಗೋಕ್ ಸಾಧ್ಯ? ಏನಾಗ್ತಿದೆ ಅಲ್ಲಿ?
ಸರ್, ನಿಮ್ಗೆ ಪರಮಾತ್ಮ ಗೊತ್ತಾ?
ಅವನೇ ಕಂಡ್ರೆ ನಮ್ಮೆಲ್ಲ ಕರ್ಸಿರೋದು.
ಅಯ್ಯೋ ಅದಲ್ಲ ಸರ್, ಕನ್ನಡ ಮೂವಿ ಪರಮಾತ್ಮ ಗೊತ್ತಾ ಅಂತ ಕೇಳ್ತಿರೋದು. ಅದ್ರಲ್ಲಿರೋ ತರ ನಂಗೂ ತೆಪ್ಪದಲ್ಲಿ ಹೋಗ್ಬೇಕು ಅಂತ ಆಸೆ ಆಗ್ತಿದೆ. ಆದ್ರೆ ನಂಗ್ ನೀರಂದ್ರೆ ಮೈಯೆಲ್ಲ ಬೇವ್ರುತ್ತೆ.
ರೀ, ಕೆರೆಲ್ ನೀರಿಲ್ದೆ ಇನ್ನೇನ್ರಿ ಇರು?
ಯಾಕಂದ್ರೆ ಜೋಕ್ ಮಾಡ್ತಿರಲ್ಲ ಸರ್, ಬಿಡಿ, ನಂಗೂ ನಿಮ್ಗೂ ಹಾಗ್ ಬರಲ್ಲ.
ಆಯ್ತು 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 ಆಯ್ತು. ನೋಡಿ, ನಿಮ್ ಕೈ ಎಟಕದೆ ಇದ್ದಾಗ ನಿಮ್ನ ಎತ್ತಿ ಗಂಟೆ ಹೊಡ್ಸಿದ್ದಾಯ್ತು. ನೀವು ಡಾಕ್ಟರ್ ಆದಾಗ ಕಾಂಪೌಂಡರ್ ಆಗಿದ್ದು ಆಯ್ತು. ಈಗ ಏನು ಈ ತೆಪ್ಪ ಓಡಿಸ್ಬೇಕಾ? ತಗೊಳ್ಳಿ. ಗೊತ್ತಾ ಡಾಕ್ಟರ್, ಒಂದ್ ವೇಳೆ ತೆಪ್ಪ ಉಲ್ಟಾ ಪಲ್ಟಿ ಹೊಡೆದ್ರು ನಾನು ಮೀನ್ ತರ ಬುಳುಕ್ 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 ಅಂತ ಈಜ್ಕೊಂಡ್ ಬಂದು ನಿಮ್ನ ಬೆನ್ ಮೇಲೆ ಕೂರ್ಸಿ ದಡ ಸೇರಿಸ್ಬಿಡ್ತೀನಿ. ಓಕೆನಾ?
ನಿಜಾನಾ?
100 on 100.
ಆದ್ರೂ ಭಯ ಸರ್.
ರೀ.
ಹೆದರ್ಸ್ತಿರಲ್ಲ ಸರ್.
ಹೋಗೋಣವಾ?
ಹಾಕಿ ಹುಟ್ಟು ನೀವೆಲ್ ಕರೆದ್ರು ನಿಮ್ ಜೊತೆ ನಾನ್ ಬರೋದು.
ನಮ್ ಕೆಲ್ಸನ ಇವರೇ ಸುಲಭ ಮಾಡಿಸ್ತಾವ್ರೆ ಕಣ್ರೋ.
ಹ್ಞೂ ಅಣ್ಣ, ಅವ್ರು ನೀರೊಳಗಡೆ ಬಿದ್ದು ಸತ್ರೆ ನಮ್ ಪಾಪ ತಟ್ಟೋದಾದ್ರೂ ತಪ್ಪುತ್ತೆ.
ತಾನೆ?
ಯಾಕ್ರಿ ಭಯ ಪಡ್ತೀರಾ?
ನನ್ಗೇನ್ ಭಯ ಇಲ್ಲಪ್ಪ, ನನ್ ಬಿದ್ರು ನಿಮ್ಮನ್ ಹಿಡ್ಕೊಂಡೇ ಬೀಳ್ತೀನಿ. ಹ್ಮ್. ಹಾರ್ಕೊಂಡು ಹಾಡ್ ಹೇಳ್ಕೊಂಡ್ ಹೋಗ್ತಾ ಇದೀವಿ.
ಅಲ್ಲಿಗೆ ಎಪಿಸೋಡ್ ಮುಗಿಯುತ್ತೆ. ಯಾರೆಲ್ಲ ವೀಡಿಯೋಸ್ ನೋಡಿದರೆ ಎಲ್ರಿಗೂ ಧನ್ಯವಾದಗಳು.